ನರೇಂದ್ರಪುರ ಎನ್ನುವ ಗ್ರಾಮದಲ್ಲಿ ಕೇಶವ ಅವನ ಹೆಂಡತಿ ಮತ್ತು ತಾಯಿ ಜೊತೆ ಜೀವನ ಮಾಡ್ತಿದ್ದ. ಒಂದು ದಿನ ಕೇಶವ ತುಂಬಾ ಗೊಂದಲದಿಂದ ಮನೆಗೆ ಬಂದ. ಏನ್ರಿ ಇಷ್ಟೊಂದು ಚಿಂತೆಯಲ್ಲಿದ್ದೀರಾ? ಏನ್ರಿ ನಡೀತು? ಯಾವಾಗ್ಲೂ ಮುಖದಲ್ಲಿ ಉತ್ಸಾಹದಿಂದ ಇರ್ತೀರಾ, ಏನ್ರಿ ಆಯ್ತು? ನೀವು ಹೀಗೆ ಇರೋದ್ ನೋಡಿದ್ರೆ ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ ರೀ. ಏನೋ ಸೊಸೆ ಕೇಳ್ತಾನೆ ಇದ್ದಾಳೆ, ನೀನು ಅವಳು ಕೇಳುವ ಪ್ರಶ್ನೆಗೆ ಉತ್ತರ ಹೇಳ್ದೆ ಯಾಕೋ ಒಂಥರ ನಿಂತ್ಕೊಂಡಿದ್ದೀಯಾ? ಏನೂ ಇಲ್ಲಮ್ಮ, ಇವತ್ ನಾನು ಕೆಲ್ಸಕ್ಕೆ ಹೋಗಿದ ತಕ್ಷಣ ಅಲ್ಲಿ ಲೆಕ್ಕಾಚಾರದಲ್ಲಿ ಏನೋ ವ್ಯತ್ಯಾಸ ಬಂತು ಅಂತ ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು. ಒಂದು ವೇಳೆ ಆ ಲೆಕ್ಕಾಚಾರ ತಪ್ಪಾದ್ರೆ ಆ ಹಣವನ್ನು ನನ್ನನ್ನೇ ಕಟ್ಬೇಕು ಅಂತ ಹೇಳಿದ್ರಮ್ಮ. ಅದೇನೋ ಇಷ್ಟು ದಿನ ಇಲ್ಲದಂತಹ ಲೆಕ್ಕಾಚಾರ ಇವತ್ತೇನೋ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದು? ಬೇರೆ ಯಾರಾದ್ರೂ ಏನೇನೋ ಮಾಡಿ ಆ ವಿಷಯನ ನಿನ್ಮೇಲೆ ಎತ್ತಾಕ್ಬಿಟ್ರಾ? ಓನರ್ ಜೊತೆ ಮಾತಾಡ್ದ? ಇಷ್ಟು ದಿನ ನಂಬಿಕೆಯಿಂದ ಕೆಲಸ ಮಾಡ್ತಿದೀಯ, ಅವರಿಗೆ ಗೊತ್ತಿಲ್ವಾ ಏನು? ಅವ್ರ ಜೊತೆ ಮಾತಾಡಿದ್ರೆ ತಾನೇ ನಿನ್ಗೆ ವಿಷಯ ಏನು ಅಂತ ಗೊತ್ತಾಗುತ್ತೆ. ನಮ್ಮ ಓನರೇ ಲೆಟ್ರನ್ನ ಕಳ್ಸಿದಮ್ಮ. ಆ ಲೆಟ್ರನ್ನ ನಮ್ಮ ಮ್ಯಾನೇಜರೇ ನನಗ್ ಕೊಟ್ರು. ನಾನು ಏನು ತಪ್ಪು ಮಾಡ್ಲಿಲ್ಲಮ್ಮ, ಯಾರೋ ಮಾಡಿದ್ದಕ್ಕೆ ನನ್ನ ಮೇಲೆ ಶಿಕ್ಷೆ ಆಗಿದೆ. ಇನ್ನು ಸತ್ಯ ಏನು ಅಂತ ಗೊತ್ತಾಗಿಲ್ಲ. ಹೀಗೆ ಯುಗಾದಿ ಹಬ್ಬಕ್ಕೆ ಮುಂಚೆನೆ ನನ್ನ ಕೈಯಲ್ಲಿ ₹1 ಹಣ ಇಲ್ಲ. ಯಾಕೆ ಅಂದ್ರೆ ನನಗೆ ಕೊಡ್ಬೇಕಾದ ಸಂಬಳವನ್ನು ಕೂಡ ನಿಲ್ಸ್ಬಿಟ್ರು. ಅದಕ್ಕಿವಾಗ ಏನ್ರಿ ಮಾಡೋದು? ಏನಾದ್ರೂ ಕಷ್ಟಪಟ್ಟು ಯುಗಾದಿ ಹಬ್ಬವನ್ನು ಮಾಡ್ಕೊಳ್ಳೋಣ. ಸರಿ ಕಣೋ, ಅದಕ್ಕೆ ಯಾಕೆ ನೀನು ಇಷ್ಟೊಂದು ಆಲೋಚನೆ ಮಾಡ್ತಾ ಇದ್ದೀಯಾ? ಏನಾದ್ರೂ ಮಾಡಿ ಯುಗಾದಿ ಹಬ್ಬ ಮಾಡೋಣ, ನಾವೆಲ್ಲ ಇದ್ದೀವಲ್ವಾ ನಿನ್ಗೆ ಸಹಾಯ ಮಾಡ್ಲಿಕ್ಕೆ. ಹೀಗೆ ಮಾತಾಡ್ಕೊಂಡು 2 ದಿನ ಆದ ನಂತರ ಹೇಗೋ ಯುಗಾದಿ ಹಬ್ಬಕ್ಕೆ ಎಲ್ಲರೂ ಹೊಸ ಮಡಿಕೆನ ತಗೋತಾರೆ. ನನಗೆ ಹೇಗೋ ಮಡಿಕೆ ಮಾಡ್ಲಿಕ್ಕೆ ಚೆನ್ನಾಗಿ ಗೊತ್ತು ತಾನೇ, ಅದಕ್ಕೇನೆ ಹೊಸ ಮಡಿಕೆ ಮಾಡಿ ಮಾರಾಟ ಮಾಡೋಣ ಅನ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ನಮ್ಮ ಬೀದಿಯಲ್ಲಿ ಒಂದು ಅಂಗಡಿ ಕೂಡ ಇಲ್ಲ. ಏನಮ್ಮ ನೀವು ಮರ ರೀತಿ ಮಗ ಬೆಳೆದಿರುವಾಗ ನೀವು ಹೊರಗಡೆ ಕೂತ್ಕೊಂಡು ಮಡಿಕೆ ಮಾರ್ತೀರಾ? ಇಲ್ಲಮ್ಮ, ಈ ವಯಸ್ಸಲ್ಲಿ ನಿಮ್ಗೆ ಕಷ್ಟ ಕೊಡ್ಲಿಕ್ಕೆ ನನ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲಮ್ಮ. ಹೀಗೆ ಅವರು ಮಾತಾಡ್ತಾ ಇರುವಾಗ ಅಲ್ಲಿ ಕೌಶಲ್ಯನ ಅಣ್ಣ ಬಂದ್ರು. ಏನಪ್ಪ, ಏನ್ ವಿಷಯ? ನಿನಗೆ ಕೆಲ್ಸ ಹೋಯ್ತಂತೆ? ನನ್ನ ಮಗ ಹೇಳಿದ, ನೀನು ಆಫೀಸಲ್ಲಿ ಏನೋ ಹಣನ ತೆಗ್ದ್ಬಿಟ್ಟೆ ಅಂತೆ. ನಿನಗೇನಾದ್ರೂ ಹಣ ಬೇಕಾಗಿದ್ರೆ ಎಲ್ಲಾದ್ರೂ ಸಾಲ ಮಾಡ್ಬೋದಾಗಿತ್ತು, ಅದಕ್ಕೆ ಅಂತ ಹೀಗೆ ಹಣ ತಗೊಳ್ಳೋದಾ? ಇವಾಗ ನಿಮ್ಮಮ್ಮನ ಕೈಯಲ್ಲಿ ಮಡಿಕೆ ಮಾಡ್ಕೊಂಡು ಅವಳ ಕೈಯಲ್ಲಿ ಕೆಲಸ ಮಾಡ್ಸೋಣ ಅಂತ ಇದ್ದೀಯಲ್ಲ, ನಿನಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ಈ ಮನೆಗೆ ಇಂಥ ಕೆಲಸ ಮಾಡ್ಲಿಕ್ಕೆ ನನ್ನ ತಂಗಿನ ಕಳ್ಸಿರದಾ? ನಿನ್ನ ತಂದೆ ಏನೋ ಇರುವಂತಹ ಆಸ್ತಿನೆಲ್ಲ ಮಾರಿ ದಾನ ಧರ್ಮ ಮಾಡ್ದ, ಇವಾಗ ನೀನು ಇರುವಂತಹ ಕೆಲ್ಸದಲ್ಲೇ ಕಳ್ಳತನ ಮಾಡಿದೀಯ. ನೀನು ಮಾಡೋದು ಎಂಥ ಕೆಲ್ಸ ಕೇಶವ? ನನ್ನ ತಂಗಿ ನಿನ್ಗೆ ಭಾರ ಆದ್ರೆ ಹೇಳ್ಬಿಡು. ನಾನು ಇವಾಗ್ಲೇ ನನ್ನ ತಂಗಿನ ಕರ್ಕೊಂಡು ನನ್ನ ಮನೆಗೆ ಹೋಗ್ತೀನಿ. ಇನ್ನು ಅವಳ ಅಣ್ಣ ಬದುಕಿಯೇ ಇದ್ದಾನೆ, ಅವಳನ್ನ ನೋಡ್ಕೊಳಕ್ಕೆ.
ಹಾಗೆ ಅಲ್ಲ ಮಾವ, ನಾನ್ ಕೂಡ ಅಮ್ಮನ ಈ ವಯಸ್ಸಲ್ಲಿ ಯಾಕೆ ಕೆಲ್ಸಕ್ಕೆ ಹೋಗ್ತೀಯಾ ಅಂತಾನೆ ಇಷ್ಟೊತ್ತು ಕೇಳ್ತಾನೆ ಇದ್ದಿದ್ದು. ಅಷ್ಟರಲ್ಲಿ ನೀವು ಬಂದ್ರಿ. ನನ್ ಜೊತೆ ಕೆಲ್ಸ ಮಾಡೋರೆ ನನ್ ಕೆಲ್ಸದಲ್ಲಿ ಏನೋ ಕಳ್ಳತನ ಮಾಡಿರೋದು. ಇವಾಗ ಅದು ನನ್ ಮೇಲೆ ಬಂದ್ಬಿಟ್ಟಿದೆ ಮಾವ. ಹೌದು ಅಣ್ಣ, ನೀವೇನು ನನ್ನ ನೋಡ್ಕೊಂಡೋಗೋಣ ಅಂತ ಬಂದ್ರಾ ಅಥವಾ ಏನೇನೋ ಮಾತಾಡಿ ನನ್ ಮಗನ ಮನ್ಸಿಗೆ ಬೇಜಾರ್ ಮಾಡಿಸ್ಬೇಕು ಅಂತ ಮಾತಾಡ್ಲಿಕ್ಕೆ ಬಂದ್ರಾ? ನಿಮಗೆ ನಮಗೆ ಅಷ್ಟೊಂದು ಸಹಾಯ ಮಾಡ್ಬೇಕು ಅಂತಿದ್ರೆ ನನ್ ಮಗನ ಮೇಲೆ ಬಂದಿರುವ ಕೆಟ್ಟ ಹೆಸರನ್ನು ತೆಗ್ದಾಕಿ. ಇಲ್ಲದಿದ್ರೆ ನಿಮ್ ತಂಗಿ ಕಷ್ಟದಲ್ಲಿ ಇದ್ದಾಳೆ ಅನ್ಕೊಂಡು ತಿಳ್ಕೊಂಡು ಹಬ್ಬದ ದಿನ ಒಂದು ಒಳ್ಳೆ ಊಟ ಹಾಕು. ಅಷ್ಟು ಬಿಟ್ರೆ ಈ ರೀತಿ ಮಾತಾಡ್ಲಿಕ್ಕೆ ನನ್ ಮನೆಗೆ ನೀನು ಬರ್ಲೇಬಾರ್ದು. ಮರ್ಯಾದೆಯಿಂದ ಇಲ್ಲಿಂದ ಹೊರಟೋಗು, ಇಲ್ಲದಿದ್ರೆ ಚೆನ್ನಾಗಿರಲ್ಲ. ನಾನು ನನ್ ತಂಗಿ ಹೇಗಿದ್ದಾಳೆ ಅಂತ ಮಾತಾಡ್ಸಕ್ಕೆ ಬಂದ್ರೆ ನೀನು ಮನೆ ಬಿಟ್ಟು ಹೊರಗೆ ಹೋಗು ಅಂತ ಹೇಳ್ತೀಯಾ? ಏನೋ ತಂಗಿ ಕಷ್ಟದಲ್ಲಿದ್ದಾಳೆ, ಅವಳಿಗೆ ತಿನ್ಲಿಕ್ಕೆ ಏನಾದ್ರೂ ಸಹಾಯ ಮಾಡೋಣ ಅಂತಾನೆ ನಾನ್ ಬಂದಿದ್ದು. ಇಷ್ಟೊಂದು ಕರ್ಮ ಇದ್ರೆ ನಾನ್ ಯಾಕೆ ನಿನ್ ಮನೇಲಿ ನಿಲ್ತಾ ಇದ್ದೀನಿ? ನಾನಿಲ್ಲಿಂದ ಹೊರಟೋಗ್ತೀನಿ. ಹೀಗೆ ಕೋಪದಿಂದ ಕೌಶಲ್ಯನ ಅಣ್ಣ ಅಲ್ಲಿಂದ ಹೊರಟೋದ. ಏನಮ್ಮ ಮಾವನ ಹೀಗೆ ಮಾತಾಡ್ಬಿಟ್ರಿ? ಏನೋ ನಮ್ ಮನೇಲಿರುವ ಕಷ್ಟದ ಬಗ್ಗೆ ಮಾತಾಡ್ಲಿಕ್ಕೆ ಬಂದ್ರು, ಹೀಗೆ ಅವ್ರನ್ನ ಏನೇನೋ ಮಾತಾಡಿ ಕಳಿಸ್ಬಿಟ್ರಲ್ವಾ? ನನ್ನ ಜೊತೆಗೆ ಹುಟ್ಟಿದವನು ನನ್ ಕಷ್ಟ ಏನು ಅಂತ ನನ್ ಜೊತೆ ಕೇಳಿ ತಿಳ್ಕೊಂಡು ಅದಕ್ಕೆ ಪರಿಹಾರ ಮಾಡ್ಬೇಕು. ಅದ್ನ ಬಿಟ್ಟು ಅವನಿಷ್ಟಕ್ಕೆ ಬಂದ್ ಮಾತಾಡ್ತಾನೆ. ಮನೆಗೆ ಬಂದಂಗೆ ಬಾಯಿಗೆ ಬಂದ ಹಾಗೆ ಏನೇನೋ ಮಾತಾಡ್ತಿದ್ದಾನೆ. ಇಂಥವನ್ನ ಜೊತೆಗೆ ಹುಟ್ಟಿದವನು ಅಂತ ಹೇಳೋದಿಲ್ಲ ಕಣೋ, ಜೀವಂತವಾಗಿರುವಾಗನೇ ಕತ್ತು ಕುಯ್ಯುವವನು ಅಂತಾನೇ ಹೇಳೋದು. ಬೇಡಮ್ಮ, ಆ ರೀತಿ ಮಾತೆಲ್ಲ ಹೇಳ್ಬೇಡಿ, ಬಿಟ್ಬಿಡಿ. ಸರಿ, ಹಾಗಾದ್ರೆ ನಾನು ಮಣ್ಣಿನ ಮಡಿಕೆಯನ್ನ ವ್ಯಾಪಾರ ಮಾಡ್ತೀನಿ. ಇದೇ ಇವಾಗಿನ ನನ್ನ ತೀರ್ಮಾನ. ಇವಾಗ ಇರುವ ಪರಿಸ್ಥಿತಿಯಲ್ಲಿ ಎಲ್ಲರೂ ಏನಾದ್ರೂ ಒಂದು ಕೆಲಸ ಮಾಡೋದು ಒಳ್ಳೇದು. ಆ ದೇವರ ದಯೆಯಿಂದ ನಿನ್ನ ಮೇಲೆ ಬಿದ್ದ ಕೆಟ್ಟ ಹೆಸರೆಲ್ಲ ಹೋಗಿ ನಾವೆಲ್ಲರೂ ಸಂತೋಷವಾಗಿ ಮನೆಯಲ್ಲಿ ಜೀವನ ಮಾಡಬೇಕು. ಬರುವಂತಹ ಈ ಹೊಸ ವರ್ಷ ನಮ್ಮ ಮೇಲೆ ಯಾವ ಕೆಟ್ಟ ಹೆಸರು ಇಲ್ಲದ ಹಾಗೆ ಮಾಡಬೇಕು. ಹೌದು ಅತ್ತೆ, ನೀವ್ ಹೇಳೋದು ನಿಜ. ಆ ದೇವರ ದಯೆಯಿಂದ ಮುಂದೆ ಬರುವಂತಹ ಈ ಹೊಸ ವರ್ಷ ನಮ್ಮ ಮೇಲೆ ಬಿದ್ದ ಕೆಟ್ಟ ಹೆಸರನ್ನು ನೀಗಿಸ್ಬೇಕು. ನೀನು ಕೂಡ ನನ್ ಜೊತೆ ಸೇರಿ ಮಡಿಕೆನ ತಯಾರಿಸು ಲಾವಣ್ಯ. ನಾವಿಬ್ರು ಸೇರಿ ಮಾಡಿದ್ರೆ ಚೆನ್ನಾಗಿ ಲಾಭ ಬರುತ್ತೆ. ಅತ್ತೆ, ನನ್ ಜೊತೆ ಒಂದು ಒಳ್ಳೆ ಐಡಿಯಾ ಇದೆ ಅತ್ತೆ. ಹೌದಾ? ಅದು ಏನು ಅಂತ ಹೇಳಮ್ಮ. ಅತ್ತೆ, ನಮ್ಮ ಅಣ್ಣ ಇರೋದು ಹಳ್ಳಿ. ಇಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟು, ಹಾಗೇನೆ ದೊಡ್ಡ ದೊಡ್ಡ ಬಂಗ್ಲೆನ ಬಿಟ್ರೆ ಈ ಊರಲ್ಲಿ ಇನ್ನೇನೂ ಇಲ್ಲ. ನಮ್ಮ ಹಳ್ಳಿಯಿಂದ ಮಾವಿನ ಎಲೆ, ಆಮೇಲೆ ಮಾವಿನಕಾಯಿ, ಮಾವಿನ ಹೂವು ಇದೆಲ್ಲ ತಗೊಂಬಂದು ಇಲ್ಲಿ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅನ್ಕೋತೀನಿ ಅತ್ತೆ. ಇದ್ರಿಂದ ನಮಗೂ ಕೂಡ ಒಳ್ಳೆ ಲಾಭ ಬರ್ಬೋದು. ಒಂದು ಕಡೆ ನೀವು ಯುಗಾದಿಗೆ ಬೇಕಾದಂತಹ ಹೊಸ ಮಡಿಕೆನ ವ್ಯಾಪಾರ ಮಾಡಿ, ನಾನು ಇನ್ನೊಂದ್ ಕಡೆ ಕೂತ್ಕೊಂಡು ಯುಗಾದಿ ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನ ಮಾರಾಟ ಮಾಡ್ತೀನಿ. ಇದ್ರಿಂದ ನಾವು ಇಬ್ರು ಕೂಡ ಒಳ್ಳೆ ಲಾಭ ಸಂಪಾದನೆ ಮಾಡ್ಬೋದತ್ತೆ. ಹಬ್ಬ, ಒಳ್ಳೆ ಐಡಿಯಾ ಕೊಟ್ಟೆಮ್ಮ.
ನೀನು ಈ ರೀತಿ ಒಳ್ಳೆ ಐಡಿಯಾ ಕೊಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಸೊಸೆ. ಬೇಡ ಲಾವಣ್ಯ, ನೀನು ಶ್ರೀಮಂತ ಮನೆಯಿಂದ ಬಂದವಳು. ನೀನು ರಸ್ತೆಯಲ್ಲಿ ಕೂತ್ಕೊಂಡು ಮಾವಿನಕಾಯಿ, ಮಾವಿನ ಹೂವು, ಬೇವಿನ ಎಲೆ ಎಲ್ಲ ಕೂತ್ಕೊಂಡು ಮಾರ್ತಾ ಇದ್ರೆ ನಿಮ್ಮ ಅಣ್ಣಂದಿರ್ ನೋಡಿದ್ರೆ ಆಮೇಲೆ ನನ್ನ ಏನ್ ತಿಳ್ಕೊತಾರೆ? ನಾನು ಕೆಲ್ಸಕ್ಕೆ ಹೋಗದೆ ನಿಮ್ಮಿಬ್ಬರನ್ನ ಕೆಲ್ಸಕ್ಕೆ ಕಳಿಸ್ತಾ ಇದ್ದೀನಿ ಅಂತ ಅವರು ತಿಳ್ಕೊಳಲ್ವಾ? ಅದೆಲ್ಲ ಪರವಾಗಿಲ್ಲ ಕಣ್ರಿ, ನನ್ನ ಮನೆಗೋಸ್ಕರ ನಾನ್ ದುಡಿಯೋದು ನನಗೆ ನಾಚಿಕೆ ಇಲ್ಲ ರೀ. ಯಾರಾದ್ರೂ ನನ್ ಜೊತೆ ಬಂದ್ ಕೇಳಿದ್ರೆ ನನಗೆ ಅವರಿಗೆ ಹೇಗೆ ಉತ್ತರ ಹೇಳ್ಬೇಕು ಅಂತ ನನಗ್ ಗೊತ್ತು ರೀ. ಸರಿ, ನೀವು ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಒಂದೇ ವಿಷಯದ ಬಗ್ಗೆ ಮಾತಾಡಿದ್ರೆ ನಾನ್ ಯಾಕೆ ಬೇಡ ಅಂತ ಹೇಳೋದು? ನೀವು ಮಾಡುವಂತಹ ವ್ಯಾಪಾರನ ಬೇಡ ಅಂತ ಹೇಳಿದ್ರೆ ಎಲ್ಲರಿಗೂ ಜಗಳ ಆಗುತ್ತೆ, ಅದರಿಂದ ತಲೆನೋವು ನನಗೆ ತಾನೇ. ಸರಿ, ನೀವು ನಿಮ್ಮ ಇಷ್ಟ ಪ್ರಕಾರ ಮಾಡಿ. ಹೀಗೆ ಮಾತಾಡ್ತಾ ಇರುವಾಗ ಆಫೀಸಲ್ಲಿ ಕೆಲಸ ಮಾಡುವ ಒಬ್ಬ ಕೆಲಸಗಾರ ಲಾವಣ್ಯನ ಮನೆಗೆ ಬಂದ. ಸರ್, ನಿಮಗೆ ಈ ಲೆಟ್ರ್ ಕೊಟ್ಟು ಬರ್ಲಿಕ್ಕೆ ಹೇಳಿದ್ರು, ಅದಕ್ಕೇನೆ ಬಂದೆ ನಾನು. ಕೇಶವ ಆ ಪೇಪರನ್ನು ತೆಗೆದು ಓದಿದಾಗ, ಯಾಕೆ ನನ್ನ ರಿಸೈನ್ ಲೆಟರ್ನ ಕೊಟ್ಕಳಿಸಿದ್ದಾರೆ? ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ ಇನ್ನೂ ರುಜು ಆಗಿಲ್ಲ ತಾನೇ? ಮತ್ತೆ ಹೀಗೆ ಕಾಗದವನ್ನು ತೋರಿಸಿ ಯಾಕೆ ನನ್ನ ಭಯಪಡಿಸ್ತಿದ್ದಾರೆ? ನನ್ನ ಕೇಳಿದ್ರೆ ನಾನು ಏನ್ ಸರ್ ಮಾಡೋದು? ಅವ್ರು ನನ್ನ ಜೊತೆ ಕೊಟ್ಟು ಬರ್ಲಿಕ್ಕೆ ಹೇಳಿದ್ರು, ಅದ್ರಿಂದ ನಾನು ತಗೊಂಬಂದೆ. ಅದನ್ನ ಬಿಟ್ರೆ ಅದ್ರಲ್ಲಿ ಏನ್ ಬರ್ದಿದೆ ಅಂತ ನನಗ್ ಮಾತ್ರ ಹೇಗೆ ಗೊತ್ತಾಗುತ್ತೆ? ಹೀಗೆ ಆ ಆಫೀಸ್ ಅವನು ಹೇಳಿ ಅಲ್ಲಿಂದ ಹೊರಟ. ಮನೆಯಲ್ಲಿ ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು ತುಂಬಾ ಬೇಜಾರ್ ಮಾಡ್ತಾ ಇದ್ರು. ಏನ್ರಿ ಇದು, ನೀವು ಯಾವ ತಪ್ಪು ಮಾಡಿಲ್ಲ ಅಂತ ಸ್ವಲ್ಪ ದಿನದಲ್ಲಿ ಅವರೇ ತಿಳ್ಕೊತಾರೆ ಅಂತ ಯೋಚನೆ ಮಾಡಿದ್ದು, ಮತ್ತೆ ಕರೀತಾರೆ ಅನ್ಕೊಂಡಿದ್ರೆ ಹೀಗೆ ರಾಜೀನಾಮೆ ಲೆಟರ್ನ ಕೊಟ್ಟು ಕಳ್ಸಿದ್ದಾರೆ. ಏನ್ರಿ ಇದು? ಹಾಗಾದ್ರೆ ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ಗೆ ಕೆಲ್ಸ ಸಿಗುತ್ತೆ ಅಂತ ನಾವು ಅನ್ಕೊಂಡಿದ್ದ ಆಲೋಚನೆ ಭ್ರಮೇನಾ? ಯಾಕೆ ಲಾವಣ್ಯ, ನೀನು ಅಷ್ಟೊಂದು ಭಯಪಡ್ತಾ ಇದ್ದೀಯಾ? ರಾಜೀನಾಮಾ ಲೆಟರಲ್ಲಿ ನಾನು ಇನ್ನೂ ಸಿಗ್ನೇಚರ್ ಹಾಕಿಲ್ಲ ತಾನೇ? ಆ ಲೆಟರಲ್ಲಿ ನಾನು ಕೂಡ ಸೈನ್ ಹಾಕಿದ್ರೆ ಮಾತ್ರ ನನ್ನ ಕೆಲ್ಸನ ಬಿಟ್ಟ ಹಾಗೆ, ಇಲ್ಲದಿದ್ರೆ ಈ ಪೇಪರು ಯಾವುದಕ್ಕೂ ಯೂಸ್ ಆಗಲ್ಲ. ಇಂತಹ ಕಷ್ಟದ ಸಮಯದಲ್ಲಿ ನಾವು ನಿನ್ ಜೊತೆ ನಿಂತ್ಕೊಂಡು ನಿನಗೆ ಸಹಾಯ ಮಾಡದಿದ್ರೆ ನಿನಗೇನೆ ತುಂಬ ಕಷ್ಟ ಆಗುತ್ತಪ್ಪ. ಅದಕ್ಕೇನೆ ನಾಳೆಯಿಂದ ನಾನು ನಿನ್ನ ಹೆಂಡತಿ ಹೊರಗಡೆ ಮಡಿಕೆ ಕೆಲವೊಂದು ವಸ್ತುಗಳ ವ್ಯಾಪಾರ ಮಾಡ್ತೀವಿ ಹಾಗೆ ಅನ್ಕೊಂಡು ಅತ್ತೆ ಸೊಸೆ ಇಬ್ರು ವ್ಯಾಪಾರವನ್ನ ಆರಂಭಿಸಿದ್ರು. ಅತ್ತೆ, ನಮ್ಮ ವ್ಯಾಪಾರ ಎಲ್ಲರ್ಕಿಂತ ಜಾಸ್ತಿ ಚೆನ್ನಾಗಿ ವ್ಯಾಪಾರ ಆಗ್ಬೇಕಂದ್ರೆ ಎಲ್ಲರೂ ವ್ಯಾಪಾರ ಮಾಡುವುದಕ್ಕಿಂತ ನಾವು 1 ರೂಪಾಯಿ 2 ರೂಪಾಯಿನ ಕಮ್ಮಿ ಮಾಡೋಣ. ಹಾಗೆ ಮಾಡಿದ್ರೆ ಜನರು ನಮ್ಮತ್ರನೇ ಬರ್ತಾರೆ, ನಮಗೂ ಲಾಭ ಕೂಡ ಬರುತ್ತೆ, ನಮ್ಮ ವ್ಯಾಪಾರ ಕೂಡ ಚೆನ್ನಾಗಿರುತ್ತೆ, ತುಂಬಾ ಜನ ಬಂದು ನಮ್ ಜೊತೆನೆ ವಸ್ತುಗಳನ್ನ ತಗೊಳ್ತಾರತ್ತೆ. ಸರಿ ಅಮ್ಮ, ನೀನು ಹೇಳಿದ ಹಾಗೆ ಕಡಿಮೆ ಬೆಲೆಗೇನೆ ಮಾರಾಟ ಮಾಡೋಣ.
ಹೀಗೆ ವ್ಯಾಪಾರ ಮಾಡಿದ್ರಿಂದ ಅವರಿಗೆ ದಿನದಿಂದ ದಿನಕ್ಕೆ ಲಾಭ ಜಾಸ್ತಿ ಆಗ್ತಾ ಇತ್ತು. ಯುಗಾದಿ ಹಬ್ಬ ಬರುವಾಗ ಕೈಯಲ್ಲಿ ತುಂಬಾ ಹಣ ಇತ್ತು. ಲಾವಣ್ಯ, ನಮ್ ಕೈಗೆ ತುಂಬಾ ಹಣ ಬಂದಿದೆ, ಇದ್ರಿಂದ ನಾವು ಯುಗಾದಿ ಹಬ್ಬ ಮಾಡ್ಬೋದು. ಈ ಹಣದಲ್ಲಿ ನಮ್ಮ ಎಲ್ಲರಿಗೂ ಬಟ್ಟೆನ ತಗೊಳ್ಳೋಣ. ಅದು ಮಾತ್ರ ಅಲ್ಲದೆ ಕೇಶವ ಈ ಹಬ್ಬದ ಸಮಯದಲ್ಲಿ ಎಲ್ಲವನ್ನು ಮರೆತು ನಮ್ ಜೊತೆ ಸಂತೋಷವಾಗಿರ್ಬೇಕು. ಅವನಿಗೆ ಯಾವುದೂ ಕೂಡ ಜ್ಞಾಪಕಕ್ಕೆ ತರದೆ ಅವನ ಜೊತೆ ಸೇರಿ ಎಲ್ರೂ ಸಂತೋಷವಾಗಿರ್ಬೇಕು. ಆವಾಗ ನಡೆದ ವಿಚಾರದ ಬಗ್ಗೆ ಕೇಶವ ಮರ್ತ್ಬಿಡ್ತಾನೆ. ಸರಿ ಅತ್ತೆ, ನೀವು ಏನ್ ಹೇಳ್ತೀರಾ ಅದ್ನನ್ನೇ ಮಾಡೋಣ. ಹೀಗೆ ಹಾಗೆ ಅಂತ ತೀರ್ಮಾನ ಮಾಡಿ ಕೌಶಲ್ಯ, ಲಾವಣ್ಯ ಇಬ್ರು ಹೋಗಿ ಎಲ್ಲರಿಗೂ ಹೊಸ ಬಟ್ಟೆಯನ್ನು ತಗೊಂಡ್ ಬಂದ್ರು. ಯುಗಾದಿ ಹಬ್ಬ ಬಂದಾಗ ಎಲ್ಲರೂ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಯುಗಾದಿ ಪಚಡಿ ತಿನ್ಕೊಂಡು ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿರುವಾಗ ಮತ್ತೆ ಪುನಃ ಆಫೀಸಿಂದ ಆ ವ್ಯಕ್ತಿ ಬಂದ. ಸರ್, ನಿಮ್ ಜೊತೆ ಸೇರಿ ಒಬ್ಬ ಕೆಲಸ ಮಾಡ್ತಿದ್ದ ಅಲ್ವಾ, ಅವನೇ ಹಣವನ್ನೆಲ್ಲ ತಗೊಂಡೋಗಿದಂತೆ. ನಮ್ಮ ಬಾಸಿಗೆ ನಡೆದ ವಿಚಾರವೆಲ್ಲ ಗೊತ್ತಾಯ್ತು. ಆ ನಂತರನೇ ನಿಮ್ನ ಕರ್ಕೊಂಬರ್ಲಿಕ್ಕೆ ಹೇಳಿದ್ರು. ಬಾ, ಎಷ್ಟು ಒಳ್ಳೆ ವಿಷಯ ಹೇಳ್ದಪ್ಪ, ನಿಂಗೆ ನಿಜವಾಗ್ಲೂ ತುಂಬಾ ತುಂಬಾ ಧನ್ಯವಾದಗಳಪ್ಪ. ಹೀಗೆ ಎರಡೇ ದಿನದಲ್ಲಿ ಕೇಶವ ಮತ್ತೆ ಪುನಃ ಕೆಲ್ಸಕ್ಕೆ ಸೇರ್ಕೊಂಡು ಚೆನ್ನಾಗಿ ಹಣ ಸಂಪಾದನೆ ಮಾಡ್ದ. ಹೀಗೆ ಎಲ್ಲರೂ ಕೂಡ ತುಂಬಾ ಸಂತೋಷವಾಗಿ ಇದ್ರು. ರಾಮಾಪುರ ಎನ್ನುವ ಗ್ರಾಮದಲ್ಲಿ ರಾಮಲಮ್ಮ ಎನ್ನುವ ಒಳ್ಳೆ ಮನಸ್ಸಿರುವ ಮಹಿಳೆ ಇದ್ರು. ರಾಮಲಮ್ಮನ ನೋಡಿ ಊರಲ್ಲಿರುವ ಜನರೆಲ್ಲ ಭಯಪಡ್ತಿದ್ರು. ಆದರೆ ರಾಮಲಮ್ಮ ಮಾತ್ರ ಅವರ ಸೊಸೆಯಾದ ರುಕ್ಮಿಣಿಗೆ ಭಯಪಡ್ತಾ ಇದ್ರು. ಯಾಕೆ ಅಂದ್ರೆ ರಾಮಲಮ್ಮ ಪೂರ್ತಿಯಾಗಿ ತರಕಾರಿ ತಿನ್ನುವ ಮನುಷ್ಯ. ಆದರೆ ಅವರ ಸೊಸೆ ಮಾತ್ರ ನಾನ್ ವೆಜ್ ಇಲ್ಲದೆ ತಿನ್ನದೇ ಇಲ್ಲ. ಒಂದು ದಿನ ರೂಮಲ್ಲಿರುವ ರುಕ್ಮಿಣಿಯನ್ನು ಕರೆದು, ಏನಮ್ಮ ಸೊಸೆ, ನಿನಗೆ ಹೇಳಿದ್ರೆ ಅರ್ಥ ಆಗಲ್ವಾ? ಮದುವೆಯಾದ ದಿನದಿಂದ ನಾನು ಹೇಳ್ತಾ ಇದ್ದೀನಿ ನನ್ನ ಹಾಗೆ ವೆಜಿಟೇರಿಯನ್ ಆಗಿ ಇರು ಅಂತ. ಆದ್ರೆ ನೀನು ನನ್ ಮಾತ್ ಕೇಳ್ತೀಯಾ? ಯಾವಾಗ ನೋಡಿದ್ರು ನಾನ್ ವೆಜ್ಜೇ ತಿನ್ಬೇಕು ಅಂತ ತಿಂತಾ ಇರ್ತೀಯಾ? ಇಲ್ಲಿ ನೋಡಿಯತ್ತೆ, ನಿಮ್ಗೆ ನಾನು ತುಂಬಾ ಸಲ ಹೇಳಿದೀನಿ, ನಿಮ್ಮ ಹಾಗೆ ಆಡು ಥರ ಯಾವಾಗ್ಲೂ ನನ್ನಿಂದ ಸೊಪ್ಪು ತಿನ್ನಕ್ಕಾಗಲ್ಲ ಅಂತ. ನೀವು ನನ್ನ ತಂಟೆಗೆ ಬರದೇ ಇರುವುದು ಒಳ್ಳೆ ವಿಚಾರ. ಹಾಗೆ ಹೇಳಿ ಅಲ್ಲಿಂದ ಅವಳ ರೂಮಿಗೆ ಹೋದ್ಲು. ಆ ಮಾತು ಕೇಳಿ ರಾಮಲಮ್ಮ ಅವರ ಮನಸ್ಸಲ್ಲಿ, ಈ ನನ್ನ ಸೊಸೆಗೆ ಎಷ್ಟು ಸಲ ಹೇಳಿದ್ರೂ ನನ್ ಮಾತೇ ಕೇಳೋದಿಲ್ಲ, ನನ್ ಮಗ ಸಂಪಾದನೆ ಎಲ್ಲ ಇವಳು ತಿನ್ಲಿಕ್ಕೆ ಸರಿಯಾಗ್ತಿದೆ. ಹೀಗೆ ಆದ್ರೆ ಹೇಗೆ? ಅಯ್ಯೋ, ನಾನು ಮಾತ್ರ ವೆಜ್ಜೇ ತಿಂತೀನಿ. ಮರುದಿನ ಅತ್ತೆ ಸೊಸೆ ಇಬ್ರು ಟಿವಿ ನೋಡ್ಕೊಂಡು ಒಬ್ಬರು ವೆಜ್ ಇನ್ನೊಬ್ಬರು ನಾನ್ ವೆಜ್ ತಿಂತಿದ್ರು. ಟಿವಿಯಲ್ಲಿ ಒಂದು ನ್ಯೂಸ್ ಬಂತು, ಕೋಳಿ ಮಾಂಸವನ್ನು ಯಾರೂ ತಿನ್ಬಾರ್ದು ಅಂತ. ಅದನ್ನು ನೋಡಿದ ಅತ್ತೆ ತುಂಬಾನೇ ಭಯಪಡ್ತಾ ಇದ್ರು. ಆದ್ರೆ ಸೊಸೆ ಮಾತ್ರ ಏನು ಚಿಂತೆ ಇಲ್ದೆ ತಿಂತಾ ಇದ್ಲು. ಆಗ ಸೊಸೆಯನ್ನು ನೋಡಿ ಅತ್ತೆ ಹೀಗೆ ಹೇಳಿದ್ರು, ಸೊಸೆಯಮ್ಮ, ಟಿವಿಯಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳ್ತಾ? ಚಿಕನ್ನ ತಿನ್ಬಾರ್ದಂತೆ, ಹಾಗೆ ಚಿಕನ್ನ ತಿಂದ್ರೆ ಹೊಸದಾಗಿ ಏನೋ ಕಾಯಿಲೆ ಬರ್ತದಂತೆ, ಹಾಗೆ ಮನ್ಸಲ್ಲಿ ಅವಳು ಬಿಟ್ಬಿಡ್ತಾಳೆ ಅಂದ್ಕೊಂಡು ಹೇಳಿದ್ರು. ಮಗನ ಸಂಪಾದನೆ ಖಾಲಿ ಆಗ್ಬಾರ್ದು ಅಂತ ರಾಮಲಮ್ಮನಿಗೆ ಆಸೆ. ಇದ್ರಿಂದ ನಿಮಗೇನು ಚಿಂತೆ ಇಲ್ವಲ್ಲ, ನನಗ್ ಬೇಕಾಗಿದ್ದು ನಾನ್ ತಿಂತೀನಿ, ನಿಮಗ್ ಬೇಕಾಗಿದ್ದು ನೀವು ತಿನ್ನಿ. ಆಗ ರಾಮಲಮ್ಮ ಅವರ ಮನಸ್ಸಲ್ಲಿ, ಇವಳ ಹಾಳಾದ ಮುಖ ಇವಳು ತಿನ್ನದಲ್ದೆ ನನ್ನ ಕೂಡ ತಿನ್ನು ಅಂತ ಹೇಳ್ತಿದ್ದಾಳೆ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಮಾರ್ಕೆಟಲ್ಲಿ ಚಿಕನ್ನ ಬೆಲೆ ತುಂಬಾನೇ ಕಡಿಮೆಯಾದಾಗ ರುಕ್ಮಿಣಿ ಅದನ್ನೇ ತೆಗೆದು ತಿಂತಾ ಇದ್ಲು. ಅದನ್ನು ನೋಡಿ ರಾಮಲಮ್ಮ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಿಂತಿದ್ರು. ಒಂದು ದಿನ ರಾಮಲಮ್ಮ ಚಿಕನ್ ಅನ್ನು ತೆಗೆದುಕೊಳ್ಳಲು ಮಾರ್ಕೆಟಿಗೆ ಹೋದ್ರು. ಆದ್ರೆ ಆ ದಿನ ಎಲ್ಲೂ ನೋಡಿದ್ರು ಅಂಗಡಿಯೆಲ್ಲ ಮುಚ್ಚಿತ್ತು. ಯಾವ ಅಂಗಡಿನೂ ಓಪನೇ ಇರ್ಲಿಲ್ಲ. ಅಯ್ಯೋ, ಚಿಕನ್ ಅಂಗಡಿಯೆಲ್ಲ ಮುಚ್ಚಿದೆ, ಮನೆಗೆ ಹೋದ್ರೆ ನನ್ ಸೊಸೆ ಏನ್ ಹೇಳ್ತಾಳೋ? ಹೀಗೆ ತುಂಬಾನೇ ಆಲೋಚನೆ ಮಾಡ್ಕೊಂಡು ಮನೆಗೆ ಹೋದ್ರೆ ಸೊಸೆ ಏನ್ ಹೇಳ್ತಾಳೋ ಅಂತ ತುಂಬಾ ಭಯದಿಂದ ರಾಮಲಮ್ಮ ಮನೆಗೆ ನಿಧಾನವಾಗಿ ಹೋಗಿ ಅಡಿಗೆ ಮನೆಗೆ ಹೋಗಿ ಅಡುಗೆಯನ್ನು ಮಾಡಲು ಆರಂಭಿಸಿದ್ರು. ರೂಮಲ್ಲಿರುವ ಸೊಸೆ ಹೊರಗೆ ಬಂದು, ಅತ್ತೆ ಅತ್ತೆ ಎಲ್ಲಿದ್ದೀರಾ? ಬೇಗ ಬನ್ನಿ, ನನಗೆ ತುಂಬಾ ಹಸಿವಾಗ್ತಾ ಇದೆ ಅತ್ತೆ, ಅಡಿಗೆ ಮಾಡ್ತಿದ್ದೀರಾ? ಅಮ್ಮ ಸೊಸೆ, ಆ ಬರ್ತಾ ಇದ್ದೀನಿ, ಅಡಿಗೆ ಮಾಡ್ತಾ ಇದ್ದೀನಿ, ಕೂತ್ಕೋ ಕೂತ್ಕೋ ಬರ್ತೀನಿ ಹಾಗೆ ಹೇಳಿ ಮನ್ಸಲ್ಲಿ ತುಂಬಾ ಭಯಪಡ್ತಿದ್ರು. ಹೀಗೆ ರುಕ್ಮಿಣಿ ತುಂಬಾ ಹಸಿವಲ್ಲಿ ಕುರ್ಚಿಯಲ್ಲಿ ಕೂತಿದ್ಲು. ರಾಮಲಮ್ಮ ಅವಳಿಗೆ ವೆಜ್ಜನ್ನು ಅಡಿಗೆ ಮಾಡಿಕೊಟ್ರು. ಅದನ್ನು ನೋಡಿ ರುಕ್ಮಿಣಿ ತುಂಬಾ ಕೋಪದಿಂದ ಆ ತಟ್ಟೆಯನ್ನು ತೆಗೆದು ಹೊರಗಡೆ ಬಿಸಾಕಿದ್ಲು. ಅದನ್ನು ನೋಡಿ ರಾಮಲಮ್ಮ ತುಂಬಾ ಭಯಪಟ್ಕೊಂಡು, ಏನತ್ತೆ ನಿಮ್ಗೆ ಗೊತ್ತು ತಾನೆ ನಾನ್ ತರಕಾರಿ ತಿನ್ನೋದಿಲ್ಲ ಅಂತ, ಅಂಥದ್ರಲ್ಲೂ ನನ್ಗೆ ತರಕಾರಿನ ತಂದು ಅಡಿಗೆ ಮಾಡಿ ಕೊಡ್ತಾ ಇದ್ದೀರಾ, ಬೇಕಂದ್ರೆ ನೀವು ತಿನ್ನಿ ಹಾಗೆ ಅಂತ ಕೋಪದಿಂದ ಕಿರ್ಚಾಡಿದ್ಲು. ಆಗ ರಾಮಲಮ್ಮ ಸಮಾಧಾನವಾಗಿ, ಅದಲ್ಲಮ್ಮ, ಹೊರಗಡೆ ಎಲ್ಲರೂ ಅಂಗಡಿಯನ್ನು ಮುಚ್ಚಿದ್ದಾರೆ, ಎಲ್ಲೂ ಕೂಡ ಚಿಕನ್ ಅಂಗಡಿಯೇ ಇರ್ಲಿಲ್ಲ, ಅದ್ರಿಂದಲೇ ಇವತ್ ನಿನಗೆ ನಾನು ತರಕಾರಿ ಸಾರು ಕೊಟ್ಟಿದ್ದು, ಇನ್ ಮುಂದೆ ಯಾವತ್ತೂ ಕೂಡ ನಿನ್ಗೆ ತರಕಾರಿ ಸಾರು ಕೊಡೋದಿಲ್ಲ. ಆದರೆ ರುಕ್ಮಿಣಿ ಮಾತ್ರ ಕೋಪ ಬಂದು ಜೋರಾಗಿ ಕಿರ್ಚಾಡ್ತಿದ್ಲು. ನೀವು ಏನ್ ಮಾಡ್ತೀರೋ ಇಲ್ವೋ ಅಂತ ನನಗ್ ಗೊತ್ತಿಲ್ಲ, ನನಗೆ ನಾನ್ ವೆಜ್ ಬೇಕು, ಇಲ್ಲಾಂದ್ರೆ ಅಷ್ಟೇ, ನಾನು ನನ್ ತವರ್ ಮನೆಗೆ ಹೋಗ್ಬಿಡ್ತೀನಿ, ಆಮೇಲೆ ಹೇಳಿಲ್ಲ ಅನ್ಕೋಬೇಡಿ. ಆ ಮಾತು ಕೇಳಿ ಆ ದಿನ ರಾಮಲಮ್ಮ ತುಂಬಾನೇ ಆಲೋಚನೆ ಮಾಡಿದ್ರು. ತನ್ನ ಮನಸ್ಸಲ್ಲಿ ಹೀಗೆ ಆಲೋಚನೆ ಮಾಡಿದ್ರು, ಅಯ್ಯೋ ನನ್ ಸೊಸೆ ಏನು ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ, ಅವಳು ಹೇಳಿದ ಹಾಗೆ ಅವಳು ಅವಳ ತವರ ಮನೆಗೆ ಹೋಗ್ಬಿಟ್ರೆ ಆಮೇಲೆ ಈ ಊರಲ್ಲಿ ನನ್ ಬಗ್ಗೆ ಏನ್ ತಿಳ್ಕೊತಾರೆ, ಇವಳು ಮಾತ್ರ ಇವಳು ತವ್ರ ಮನೆಗೆ ಹೋಗ್ಬಿಟ್ರೆ ಆಮೇಲೆ ಊರಲ್ಲಿರುವ ಜನರೆಲ್ಲ ನನ್ನನ್ನೇ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಹೀಗೆ ರಾಮಲಮ್ಮ ಯೋಚನೆ ಮಾಡ್ತಾ ಇದ್ದಂಗೆ ಅವರಿಗೆ ಒಂದು ಆಲೋಚನೆ ಬಂತು. ಹೀಗೆ ರಾಮಲಮ್ಮ ಆ ಊರಲ್ಲಿ ಎಲ್ಲರೂ ಮಲಗಿ ನಿದ್ರೆ ಮಾಡಿದ ನಂತರ ಅವರ ಊರಿನಿಂದ ಸ್ವಲ್ಪ ದೂರದಲ್ಲಿರುವ ಮೀನಿನ ವ್ಯಾಪಾರಿಯಾದ ನರಸಯ್ಯನನ್ನು ನೋಡಿದ್ರು. ಹೀಗೆ ರಾಮಲಮ್ಮ ಅವರ ಕೈಯಿಂದ ಸ್ವಲ್ಪ ಮೀನುಗಳನ್ನು ತೆಗೆದುಕೊಂಡು ಬ್ಯಾಗಿಗೆ ಹಾಕೊಂಡ್ರು. ತನ್ನ ಸೊಸೆಗೆ ಚೆನ್ನಾಗಿ ಅಡಿಗೆ ಮಾಡಿಕೊಟ್ರು. ಅವರ ಸೊಸೆ ಕೂಡ ಸಂಭ್ರಮದಿಂದ ತಿಂದು ಆ ನಂತರ ಅವಳ ರೂಮಿಗೆ ಹೊರಟೋದ್ಲು. ಹೇಗೆ ಬಂತು ಏನು ಅಂತ ಕೇಳದೆ ಕೂಡ ರುಕ್ಮಿಣಿ ಹೋಗಿ ಮಲಗಿದ್ಲು. ಆದರೆ ರಾಮಲಮ್ಮ ಪ್ರತಿದಿನ ತನ್ನ ಸೊಸೆಗೋಸ್ಕರ ಮೀನ್ಸಾರು ಮಾಡಿ ಕೊಡ್ತಿದ್ರು. ರಾಮಲಮ್ಮ ಪ್ರತಿದಿನ ಹೀಗೇನೆ ಮಾಡ್ತಿದ್ರು. ಒಂದು ದಿನ ನರಸಯ್ಯನಿಗೆ ಒಂದು ಸಂದೇಹ ಬಂತು. ಆಗ ನರಸಯ್ಯ ತನ್ನ ಹೆಂಡತಿಯ ಜೊತೆ ಹೀಗೆ ಹೇಳಿದ್ರು, ನೋಡು ಶಾಂತಂ, ನಮ್ಮ ನದಿಯಿಂದ ಯಾರೋ ಮೀನ್ನ ಹಿಡಿತಿದ್ದಾರೆ. ನಾನು ಪ್ರತಿದಿನ ಗಮನಿಸ್ತಾ ಇದ್ದೀನಿ. ನಿನ್ನೆ ಮಾತ್ರ ಕೊಳದಲ್ಲಿ ಮೀನೇ ಇರ್ಲಿಲ್ಲ. ಆಗ ಶಾಂತಮ್ಮ ತುಂಬಾನೇ ಕೋಪಪಟ್ಟು ಹೀಗೆ ಹೇಳಿದ್ರು, ಯಾರ್ರೀ ಅದು ಆ ರೀತಿ ಕಳ್ಳತನ ಮಾಡೋದು? ಬನ್ರಿ, ನಾವ್ ಹೋಗಿ ಅವ್ರು ನಮ್ ಕೈ ಸಿಕ್ಕಿದ್ರೆ ಎರಡು ಬಾರ್ಸೋಣ, ಅವರ ಕೈಕಾಲ್ ಮುರಿದು ಮೂಲೆಲ್ ಕೂರಿಸ್ತೀನಿ. ಹೀಗೆ ಶಾಂತಮ್ಮ ತುಂಬಾ ಕೋಪದಿಂದ ತುಂಬಾನೇ ರಗಳೆ ಮಾಡ್ತಿದ್ರು. ಹೀಗೆ ರಾತ್ರಿ ನದಿಯ ದಡದಲ್ಲಿರುವ ಒಂದು ಮರದತ್ರ ನಿಂತ್ಕೊಂಡು ನೋಡಿದಾಗ ರಾಮಲಮ್ಮ ಅವರ ಬ್ಯಾಗಿಗೆ ಮೀನ್ ಹಾಕೊಳ್ತಾ ಇರುವುದನ್ನು ನೋಡಿದ್ರು. ತುಂಬಾ ಕೋಪದಲ್ಲಿರುವ ಶಾಂತಮ್ಮ ಅವರ ಗಂಡನ್ ಜೊತೆ, ಬೇಗ ಬನ್ರಿ, ಆ ಯಂಗ್ಸ್ನ ಹೋಗಿ ಹಿಡಿಯೋಣ. ಇವತ್ತು ರಾಮಲಮ್ಮನ ಕತೆ ನನ್ ಕೈಯಲ್ಲಿ ಮುಗ್ದೇ ಹೋಯ್ತು. ಹೌದು, ಈ ರಾಮಲಮ್ಮನಿಗೆ ಯಾಕೆ ಈ ರೀತಿ ಕೆಟ್ಟ ಬುದ್ಧಿ ಬಂತು? ಚಿನ್ನದಂತಹ ಸೊಸೆ ಸಿಕ್ಕಿದ್ದಾಳೆ ಅಂತ ಸೊಸೆ ಸಿಕ್ಕಿದ್ದಾಗ ಹೆಂಗ್ಸು ಯಾಕೆ ಹೀಗೆ ಮಾಡ್ತಿದ್ದಾರೆ? ಅವರ ಸೊಸೆಗೆ ಗೊತ್ತಾದ್ರೆ ಅಷ್ಟೇ. ಬನ್ರಿ, ಹೊರಡೋಣ. ಆಗ ನರಸಯ್ಯ ಶಾಂತಮ್ಮನನ್ನು ನಿಲ್ಲಿಸಿ ಹೀಗೆ ಹೇಳಿದ್ರು, ಅಯ್ಯೋ ಶಾಂತಿ, ಸ್ವಲ್ಪ ಸುಮ್ಮನಿರು. ರಾಮಲಮ್ಮನ ವಿಚಾರವನ್ನು ನಾಳೆ ಪಂಚಾಯಿತಿಯಲ್ಲಿ ಹೇಳೋಣ. ಅವರೇ ಅವಳಿಗೆ ತಕ್ಕ ಶಿಕ್ಷೆ ಕೊಡ್ತಾರೆ. ಹಾಗೆ ಹೇಳಿ ಪಂಚಾಯಿತಿಯವರ ಮುಂದೆ ರಾಮಲಮ್ಮನ ನಿಲ್ಸಿದ್ರು. ಹೀಗೆ ನರಸಯ್ಯ ರಾಮಲಮ್ಮನಿಗೆ ಎಲ್ಲರ ಮುಂದೆ ಪಂಚಾಯಿತಿಯಲ್ಲಿ ನಿಲ್ಲಿಸಿ ಶಿಕ್ಷೆ ಆಗಬೇಕು ಅಂತ ಆಲೋಚನೆ ಮಾಡಿದ್ರು. ಯಾಕಮ್ಮ ಹೀಗೆ ಮಾಡ್ದೆ? ಹಾಗೆ ಕೇಳಿ ರಾಮಲಮ್ಮನನ್ನು ಊರಿನ ಪಂಚಾಯಿತಿ ಜನರ ಮುಂದೆ ನಿಲ್ಲಿಸಿ ಎಲ್ಲರ ಮುಂದೆ ಕೇಳಿದ್ರು. ಅವರನ್ನು ನೋಡಿ ಜನರು ಕೂಡ ತುಂಬಾನೇ ನಗ್ತಾ ಇದ್ರು. ಆದ್ರೆ ರಾಮಲಮ್ಮ ತುಂಬಾನೇ ದುಃಖ ಪಡ್ತಾ ಇದ್ರು. ಹೀಗೆ ಅಳುತ್ತಾ ಅಲ್ಲಿಂದ ಹೊರಟು ಅವರ ಮನೆಗೆ ಹೋದ್ರು. ಅದನ್ನು ನೋಡಿದ ರುಕ್ಮಿಣಿಗೆ ತುಂಬಾನೇ ದುಃಖವಾಯಿತು. ಆಗ ಅವಳು ಅವಳ ಮನಸ್ಸಿನಲ್ಲಿ, ಅಯ್ಯೋ, ನನ್ನ ಅತ್ತೆ ನನಗೋಸ್ಕರ ಕಳ್ಳತನ ಮಾಡಿದ್ದಾರ, ಪಾಪ ನಮ್ಮತ್ತೆಗೆ ನಾನು ಅಂದ್ರೆ ಎಷ್ಟು ಇಷ್ಟ, ನಾನೇ ಅನವಶ್ಯಕವಾಗಿ ನನ್ನ ಅತ್ತೆಗೆ ಕಷ್ಟ ಕೊಟ್ಬಿಟ್ಟೆ ಹಾಗೆ ಅಂತ ತುಂಬಾ ಆಲೋಚನೆ ಮಾಡಿದ್ಲು. ರುಕ್ಮಿಣಿ ಬೆಡ್ರೂಮಲ್ಲಿರುವ ಅವಳ ಅತ್ತೆಯ ಬಳಿ ಹೋಗಿ ಅತ್ತೆಯನ್ನು ಸಮಾಧಾನ ಮಾಡಿದ್ಲು. ಅತ್ತೆ, ನಾನ್ ನಿಮ್ಗೆ ತುಂಬಾನೇ ಕಷ್ಟ ಕೊಟ್ಬಿಟ್ಟೆ, ನನ್ನ ಕ್ಷಮಿಸಿ. ಊರಲ್ಲಿ ಎಲ್ಲರ ಮುಂದೆ ನಿಮ್ಮ ಮರ್ಯಾದೆ ತೆಗೆದ್ಬಿಟ್ಟೆ ಅತ್ತೆ, ನನ್ನ ಕ್ಷಮಿಸಿ. ಕನಿಷ್ಠ ನಾನು ನೀವು ಮೀನ್ನ ಎಲ್ಲಿಂದ ತರ್ತಾ ಇದ್ದೀರಾ ಅಂತ ಕೂಡ ನಿಮ್ ಜೊತೆ ಒಂದ್ ಮಾತ್ ಕೂಡ ಕೇಳಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಅತ್ತೆ. ಹೀಗೆ ಸೊಸೆಯಾದ ರುಕ್ಮಿಣಿ ಅತ್ತೆಯನ್ನು ನೋಡಿ ತುಂಬಾನೇ ಚಿಂತೆ ಮಾಡಿ ಅಳ್ತಿದ್ಲು. ಹೀಗೆ ರಾಮಲಮ್ಮ ಸೊಸೆ ಅಳುವುದನ್ನು ನೋಡಿ, ಇಲ್ ನೋಡಮ್ಮ ಸೊಸೆ, ತಪ್ಪು ನಂದೆ, ನಿನಗೆ ಯಾವ ವಿಚಾರನೂ ಗೊತ್ತಿಲ್ಲ. ನಿನಗೇನ್ ಗೊತ್ತು ಪ್ರತಿದಿನ ನಾನು ಕಳ್ಳತನ ಮಾಡಿ ತರ್ತಾ ಇದ್ದೀನಿ ಅಂತ ಗೊತ್ತಿಲ್ಲ ತಾನೇ? ಅವರವರು ಮಾಡಿದ ತಪ್ಪಿಗೆ ಅವರೇ ತಾನೇ ಶಿಕ್ಷೆನ ಅನ್ಭವಿಸೋದು. ಆಸೆ ಇರ್ಬೇಕೇ ವಿನಃ ಅತಿ ಆಸೆ ಮಾತ್ರ ಇರ್ಲೇಬಾರ್ದು. ನನಗೆ ಅದು ಅತಿ ಆಸೆ ಅಂತ ಗೊತ್ತಿದ್ರು ಕೂಡ ನಾನ್ ತಪ್ಪು ಮಾಡ್ದೆ ಅಲ್ವಾ, ನನಗೆ ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ಆದ್ರೆ ನೀನ್ ಯಾಕೆ ಚಿಂತೆ ಮಾಡ್ತಾ ಇದ್ದೀಯಾ? ಗೊತ್ತಿದ್ದು ನಾನು ತಪ್ಪು ಮಾಡ್ದೆ ಅಂದ್ರೆ ಅದು ತಪ್ಪೆ, ಗೊತ್ತಿಲ್ದೆ ಮಾಡಿದ್ರೆ ಮಾತ್ರ ಅದು ತಪ್ಪಲ್ಲ. ಹೀಗೆ ತುಂಬಾ ದುಃಖದಿಂದ ಹೇಳಿದ್ರು. ಅದನ್ನು ನೋಡಿದಂತಹ ಅವಳ ಸೊಸೆ ಕಣ್ಣೀರಾಕಿಕೊಂಡು ಹೀಗೆ ಹೇಳಿದ್ಲು, ಅತ್ತೆ, ಇನ್ ಮುಂದೆ ನೀವು ಏನ್ ಹೇಳ್ತೀರೋ ಅದನ್ನೇ ಮಾಡ್ತೀನಿ. ನಿಮಗೆ ಒಂದ್ ಮಾತು ಕೂಡ ನಾನು ತಿರುಗಿಸಿ ಹೇಳಲ್ಲ. ಹಾಗೆ ಹೇಳಿದಾಗ ರಾಮಲಮ್ಮ ಕಣ್ಣೀರು ಒರೆಸಿಕೊಂಡು, ನನಗೆ ತುಂಬಾ ಹಸಿವಾಗ್ತಿದೆ ಅಮ್ಮ, ನನಗೆ ಚಿಕನ್ ಬೇಕು, ಮಾಡ್ಕೊಡ್ತೀಯಾ? ರುಕ್ಮಿಣಿ ಗಾಬರಿ ಆಗಿ ಹೀಗೆ ಹೇಳಿದ್ಲು, ಅತ್ತೆ ಬೇಡ ಅತ್ತೆ, ಇಂದಿನಿಂದ ನಾನು ವೆಜ್ ಅಡಿಗೆನೇ ಮಾಡೋದು. ಅಸಲು ನಾನು ಚಿಕನ್ನೇ ಮುಟ್ಟೋದಿಲ್ಲ. ನೀವು ಏನ್ ಹೇಳ್ತೀರೋ ಅದನ್ನೇ ಮಾಡ್ತೀನಿ. ನೀವೇ ನನ್ನ ತಾಯಿ ಮನೆಗೆ ಹೋಗಕ್ ಕೇಳಿದ್ರು ಕೂಡ ನಾನ್ ಖಂಡಿತ ಹೋಗಲ್ಲ ಅಷ್ಟೇ. ಆ ಮಾತು ಕೇಳಿ ರಾಮಲಮ್ಮ ತುಂಬಾ ಜೋರಾಗಿ ನಗ್ತಾ ಇದ್ಲು.